ಹರಿ ಓಂ, ನಮಸ್ತೆ. ನಾನು Dayanand Sakleshpura. ನಾವು ಧರ್ಮಸ್ಥಳ ಜನಜಾಗೃತಿ ಅಂತ ಒಂದು ಯಾತ್ರೆನ ಮಾಡ್ತಾ ಇದ್ದೀವಿ. ಈ ಯಾತ್ರೆ ಏನಪ್ಪಾ ಅಂತಂದ್ರೆ ಧರ್ಮಸ್ಥಳದಿಂದ 290 ದೇವಸ್ಥಾನಗಳೊಂದು ಜೀರ್ಣೋದ್ಧಾರ ಆಗಿದೆ. ಅದರ ಪ್ರಯುಕ್ತವಾಗಿ ಇಡೀ ಕರ್ನಾಟಕದಾದ್ಯಂತ ಒಂದು ಯಾತ್ರೆ ಮಾಡ್ತಾ ಇದ್ದೀವಿ. ಈ ಯಾತ್ರೆ ನಮಗೀಗ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿಗೆ ಬಂದಿದೆ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನಲ್ಲಿರುವಂತಹ ಸುಂಕತೊಣ್ಣೂರು ಅಂತ ಗ್ರಾಮದಲ್ಲಿರುವಂತಹ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ, ಭೂನೀಳ ಸಮೇತ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಇಲ್ಲಿ ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ ಹೇಗಿದೆ ಅಂತ ಬಿಟ್ಟು. ಈ ದೇವಸ್ಥಾನ ಒಂದು ತುಂಬಾ ವಿಶಾಲವಾಗಿದೆ. ಸುತ್ತ ಕಟ್ಟಡಗಳನ್ನ ಮಾಡಿದ್ದಾರೆ. ನಮಗೆ ಆರಂಭದಲ್ಲಿ ದೇವಸ್ಥಾನದ ಮುಖ್ಯ ದ್ವಾರದಲ್ಲೇ ನಮಗೆ ನೋಡ್ಬೋದು, ಒಂದು ಕೂರ್ಲಿಕ್ಕೋಸ್ಕರ ಕಂಬಗಳನ್ನ ಹಾಕಿ ಒಂದು ತುಂಬಾ ಅದ್ಭುತವಾಗಿ ಚಂದವಾಗಿ ಮಾಡಿದ್ದಾರೆ. ನಾನು ಇಲ್ಲೇ ಅಬ್ಸರ್ವ್ ಮಾಡ್ತಾ ಇದ್ದೆ, ನೀವು ಪ್ರಾರಂಭದಲ್ಲೇ ನೋಡ್ಬೋದು ಸುತ್ತ ಪೇಂಟಿಂಗ್ ಕೂಡ ಮಾಡಿದ್ದಾರೆ, ಚಿತ್ರಕಲೆಯಿಂದ ಮಾಡಿದ್ದಾರೆ. ಇದು ನೋಡಿ, ಪಾಪ ಧರ್ಮಸ್ಥಳದ ಚಿತ್ರನ ಮೊದಲಿಗೆ ಇದು ಮಾಡಿದ್ದಾರೆ. ಆಮೇಲೆ ನರಸಿಂಹಸ್ವಾಮಿ, ಆಮೇಲೆ ಶ್ರೀರಂಗಪಟ್ಟಣ ಅಂದ್ರೆ ಈ ಕಾವೇರಿ ನದಿದು, ಆಮೇಲೆ ಒಂದು ಮೇ ಬಿ ಮೇಲುಕೋಟೆ ಅಂತ ಅನ್ಕೊಳ್ತೀನಿ, ಅದು ಮೇಲುಕೋಟೆ. ನೀವು ನೋಡ್ತಾ ಇರ್ಬೋದು, ಇದು ಪಕ್ಕದ ಊರಿನ ಚಿತ್ರ ಅಂತ ಈ ತರ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅದು ಕನ್ನಂಬಾಡಿ ಅಂತ ಅನ್ಕೊಳ್ತೀನಿ, ದೊಡ್ಡದು. ತುಂಬಾ ಅದ್ಭುತವಾಗಿದೆ. ಪುರೋಹಿತರು ಹೇಳಿದ್ವಿ ಬರ್ತೀವಿ ಅಂದ್ರು, ಒಂದು ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀವಿ. ಬಂದಾಗ ದೇವರ ದರ್ಶನ ಮಾಡ್ಕೊಂಡು ಒಳಗಡೆ ಏನಿದೆ ಅಂತ ನೋಡೋಣ. ಇಲ್ಲಿ ಒಂದು ಶಾಸನ ಇದೆ, ಎಷ್ಟು ದೊಡ್ಡದಾಗಿದೆ ಹೇಗಿದೆ ಅಂತ ಬಿಟ್ಟು. ಇಲ್ಲೊಂದು ಕಾಮಧೇನು, ಒಂದು ದೇವರ ವಿಗ್ರಹ ಇದೆ. ತುಂಬಾ ಹಳೇದಾಗಿರೋದ್ರಿಂದ ಎಲ್ಲ ಅಳಿಸೋಗಿದೆ, ಬಟ್ ಮೇಲ್ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ಇದನ್ನ ಉಳಿಸುವಂತ ಕೆಲಸ ಆಗ್ಬೇಕು. ನಾರ್ಮಲ್ ಆಗಿ ಎಲ್ಲ ಶಾಸನದಲ್ಲೂ ಯಾವ ಕಾಲದಲ್ಲಿ ಈ ದೇವಸ್ಥಾನ ಓಪನ್ ಆಯ್ತು, ಈ ಜಾಗಕ್ಕೆ ಭೂಮಿಯನ್ನ ಯಾರು ಕೊಟ್ರು, ಯಾವ ಅರಸರು ಆಳ್ತಾ ಇದ್ರು ಅನ್ನೋದನ್ನೆಲ್ಲ ಜಾಸ್ತಿ ಈ ತರ ಶಾಸನಗಳಲ್ಲಿ ಬರೆದಿರ್ತಾರೆ. ಇದು ಪೂರ್ತಿಯಾಗಿ ಅಳಿಸೋಗಿದೆ ಶಾಸನ, ನೋಡ್ಬೋದು. ಬನ್ನಿ ದೇವಸ್ಥಾನದ ಒಂದು ಪ್ರದಕ್ಷಿಣೆಯನ್ನ ಹಾಕೊಂಡ್ಬರೋಣ. ನೀವು ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿ ಒಂದು ಕೆತ್ತನೆಯನ್ನ ಮಾಡಿದ್ದಾರೆ. ನಮಗೆ ನೋಡೋದಕ್ಕೆ ಕಲ್ಲು ಅಂತ ಅನ್ಸುತ್ತೆ, ಆದ್ರೆ ಅದು ಭಾವನೆ ಆತ್ಮಕವಾಗಿ ನೋಡಿದಾಗ ಇದು ಕಲ್ಲಲ್ಲ ದೇವಸ್ಥಾನ. ನೋಡಿ ಏನಪ್ಪಾ ಚೇಂಜ್ ಮಾಡಿದ್ದಾರೆ ಅಂದ್ರೆ ಈ ಕಲ್ಲು ಹೋಗಿದೆ ನೋಡಿ, ಇದು ನೋಡ್ಬೋದು ನಮಗೆ ಹೊಸ ಕಲ್ಲು, ಇದು ಹಳೆ ಕಲ್ಲು, ಎಷ್ಟು ಬೇರೆ ಬೇರೆ ರೀತಿ ನಮಗೆ ಕಾಣ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ಕೆಳಗಡೆಯಿಂದ ತಗೊಂಡ್ರೆ ಪದರ ಪದರವಾಗಿ 1 2 3 4 5 6 ಹೀಗೆ ದೇವಸ್ಥಾನ ಲೇಯರ್ ಲೇಯರ್ ಅಂತ ಹೇಳಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಏನ ನಿನ್ನ ಹೆಸರು? ವಿಶ್ರುತಿ. ಏನ್ ಓದ್ತಾ ಇದೀಯಾ? 6th standard. ಇದೇನಿದ್ದು ಇಲ್ಲಿ ಬಿದ್ದಿದೆಯಲ್ಲ, ಇದು ಹಳೆ ಗೋಪುರನಾ? ಯಾಕಲ್ಲ ಹಾಕಿದ್ದಾರೆ? ಈಗ ಪೂರ್ತಿ ಚೇಂಜ್ ಮಾಡಿದಾರಾ?
ಮೇಲ್ಗಡೆದೆಲ್ಲ ಚೇಂಜ್ ಮಾಡಿ
ಪೂರ್ತಿ ಅದನ್ನ ವಿಮಾನ ಗೋಪುರ ಅಂತ ಅದನ್ನ ಪೂರ್ತಿ ಚೇಂಜ್ ಮಾಡಿದ್ದಾರೆ.
ಹಾ.
ನೀವು ಹೇಗೆ ಈಗ ಏನ್ ನೋಡ್ತಾ ಇದ್ದೀರಾ, ಇದು ದೇವಸ್ಥಾನದ ಹಳೆ ಗೋಪುರ, ಇಟ್ಟಿಗೆಯಿಂದ ಮಾಡಿರುವಂತದ್ದು. ಅದನ್ನ ಪೂರ್ತಿ ಚೇಂಜ್ ಮಾಡಿ ಹೊಸ ಗೋಪುರವನ್ನ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನಗಳು, ಪ್ರತಿಯೊಂದು ದೇವಸ್ಥಾನಗಳು ನಾವು ಇದನ್ನೇ ಹೇಳ್ತೀವಿ, ಬಟ್ ನೀವು ಎಷ್ಟು ಹೇಳಿದ್ರು ಅದು ಮನಸ್ಸಿನಿಂದ ನೋಡ್ಬೇಕು. ಈ ಕಲ್ಲಿನ ಮಧ್ಯದಲ್ಲಿ ಹೇಗೆ ಕೆತ್ತನೆಯನ್ನ ಮಾಡಿದ್ದಾರೆ ನೋಡಿ, ಒಂದು 3 ಕಲ್ಲುಗಳು ಮಧ್ಯೆ ಕೆತ್ತನೆ. ಮತ್ತೆ ಈ ಕಲ್ಲುಗಳಲ್ಲಿ ತುಂಬಾ ವರ್ಷಗಳು, ಒಂದು 1000 ವರ್ಷಗಳು ಹಳೇದಾಗಿದ್ರಿಂದ ನೋಡುವಂತ ಇದು ತುಂಬಾ ಡಲ್ ಆಗಿದೆ. ಶೇಪುಗಳು ಅಥವಾ ಕಲರ್ಗಳು, ತುದಿ ಒಡೆದೋಗಿರೋದಾಗಿರ್ಬೋದು, ತುಂಬಾ ಇದಾಗಿದೆ. ಆದ್ರೆ ಕಲ್ಲು ಗಟ್ಟಿ ಇರೋದ್ರಿಂದ ಇನ್ನೂ ಹಾಗೆ ಉಳ್ಕೊಂಡಿದೆ ದೇವಸ್ಥಾನ. ಅದಕ್ಕೆ ಹಿಂದಿನ ಕಾಲದಲ್ಲಿ ಕಲ್ಲಿಗಳಿಂದ ಮಾಡ್ತಾ ಇದ್ರು. ಈಗ ಯಾರು ಕಲ್ಲಿಗಳಿಂದ ಮಾಡಲ್ಲ, ಇಟ್ಟಿಗೆಯಿಂದ ಮತ್ತೆ ಬೇರೆ ಬೇರೆಯಿಂದ ಮಾಡ್ತಾರೆ. ಬಟ್ ಈ ಸ್ವರೂಪವನ್ನ, ಈ ಶಿಲ್ಪಕಲೆಯನ್ನ ಈಗಿನ ಕಾಲದಲ್ಲೂ ಕೂಡ ಯಾರಿಗೂ ಕೆತ್ತಕ್ಕಾಗಲ್ಲ. ಮುಂಚೆ ಎಲ್ಲ ಶಿಲ್ಪಿಗಳು ಕೈಯಿಂದ ಕೆತ್ತಾ ಇದ್ರು. ನೋಡ್ಬೋದು ಎಷ್ಟು ಸೂಕ್ಷ್ಮವಾಗಿ ಕಲ್ಲಿಂದ ಕೆತ್ತಿದ್ದಾರೆ ಅಂತ ಬಿಟ್ಟು. ಮತ್ತೆ ಇಂಥ ದೇವಸ್ಥಾನಗಳು ಬಂದಾಗ ತುಂಬಾ ಪ್ರಶಾಂತವಾಗಿರ್ತವೆ. ನಾನು ಎಲ್ಲಾ ದೇವಸ್ಥಾನಗಳನ್ನು ಇದನ್ನು ಅನುಭವಿಸ್ತೀನಿ. ಒಂದು ಕೂತು ಒಂದು 5 ನಿಮಿಷ ಧ್ಯಾನ ಮಾಡಿದ್ರೆ ಅಥವಾ ದೇವರನ್ನ ನೆನ್ಸ್ಕೊಂಡು ಅಷ್ಟು ಪ್ರಶಾಂತವಾಗಿರುತ್ತೆ. ಯಾವುದೇ ಗಲಭೆ ಗದ್ದಲಗಳಿಲ್ದರೆ ತುಂಬಾ ಪ್ರಶಾಂತವಾಗಿರುತ್ತೆ. ಮತ್ತೆ ದೇವಸ್ಥಾನಗಳು ನಮಗೆ ಧರ್ಮದ ಪ್ರತೀಕವಾಗಿರ್ತವೆ. ನೀವೇನ್ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ನೋಡಿ, ಇದು ಪಿರಮಿಡ್ ಆಕೃತಿಯಲ್ಲಿ. ಇದನ್ನ ದೇವಸ್ಥಾನದಲ್ಲಿ ದೇವಸ್ಥಾನ, ಒಂದು ವಿಶ್ವ ದೇವಸ್ಥಾನ ಅಂತಾನೂ ಕೂಡ ಕರೀತಾರೆ. ನೋಡ್ಬೋದು, ತುಂಬಾ ಅದ್ಭುತವಾಗಿದೆ. ಇಲ್ಲೂ ಕೂಡ ಒಂದು ಕಲ್ಲಿದೆ. ಇದ್ರಲ್ಲೂ ಕೂಡ ಏನೇನೋ ಬರ್ದಿದ್ದಾರೆ, ಬಟ್ ತುಂಬಾ ಹಳೇದು ನೋಡಿದ್ದು. ವಿಷ್ಣು ದೇವಸ್ಥಾನ ಅನ್ನೋದಕ್ಕೆ ಇದೆ ನಾಮ ಶಂಖಚಕ್ರ, ಮತ್ತೆ ಕೆಳಗಡೆ ಬರ್ದಿರುವಂತ ಅಕ್ಷರಗಳು ಅಳಿಸೋಗಿದೆ. ಒಂದ್ಸಲ ನಾನು ಈ ದೇವಸ್ಥಾನದ ಹಳೆ ಫೋಟೋವನ್ನ ಹಾಕ್ತೇನೆ ನೋಡಿ. ಈ ದೇವಸ್ಥಾನ ಹೇಗಿತ್ತು ಮುಂಚೆ, ಜೀರ್ಣೋದ್ಧಾರ ಆಗೋಕ್ಕಿಂತ ಮುಂಚೆ ಹೇಗಿತ್ತು ಅಂತ ನೀವು ನೋಡ್ಬೋದು. ಒಂದು ಶಿಥಿಲಾವಸ್ಥೆಯಲ್ಲಿತ್ತು ದೇವಸ್ಥಾನ. ಕೆಲವು ಸಲ ತುಂಬಾ ಚೆನ್ನಾಗಿ ಕಂಡ್ರು ಕೂಡ ಯಾಕೆ ಇದ್ ಮಾಡಿದ್ದಾರೆ ಅಂದ್ರೆ ಕೆಲವು ಸಲ ಸೋರ್ತಾ ಇರುತ್ತೆ. ದೇವಸ್ಥಾನ ಚೆಂದಾಗಿದ್ರು ಕೂಡ ಸೋರ್ತಾ ಇರುತ್ತೆ, ಅದರಿಂದ ಪೂಜೆ ಆಗ್ತಾ ಇರಲ್ಲ, ಗಳೆಲ್ಲ ಬೆಳ್ಕೊಂಡಿರುತ್ತೆ. ಈ ವಿಷಯಗಳಿಗೆ ದೇವಸ್ಥಾನನ ಪೂರ್ತಿ ತೆಗೆದು ಮತ್ತೆ ಹೊಸದಾಗಿ ರಿನೋವೇಷನ್ ಅನ್ನ ಕೆಲವು ದೇವಸ್ಥಾನಗಳನ್ನ ಮಾಡ್ತಾ ಇರ್ತಾರೆ. ಬನ್ನಿ ಒಳಗಡೆ ವಾಸ್ತುಶಿಲ್ಪವನ್ನು ನೋಡ್ಕೊಂಡು ದೇವರ ದರ್ಶನವನ್ನು ಮಾಡ್ಕೊಂಡು ಹಾಗೇನೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ತುಂಬಾ ಅದ್ಭುತವಾಗಿದೆ ದೇವಸ್ಥಾನ. ನೀವು ನೋಡ್ಬೋದು ಎಷ್ಟು ವಿಶಾಲವಾಗಿ ಕಂಬಗಳು. ಪ್ರತಿಯೊಂದು ದೇವಸ್ಥಾನಗಳಲ್ಲೂ ನಾವು ವಿಸಿಟ್ ಮಾಡಿರುವಂತಹ ಎಲ್ಲಾ ದೇವಸ್ಥಾನಗಳಲ್ಲೂ ಕೆಲವು ಶಿಲ್ಪಕಲೆ ಇಲ್ದರೆ ಕೆಲವು ತುಂಬಾ ಶಿಲ್ಪಕಲೆ ಇದೆ. ಆ ಶಿಲ್ಪಕಲೆ ಇರುವಂತಹ ಒಂದು ದೇವಸ್ಥಾನಗಳಲ್ಲಿ ಕೂಡ ಇದು ಒಂದು ತುಂಬಾ ಅದ್ಭುತವಾಗಿ ನೋಡಿ ಕೆತ್ತನೆಗಳು, ಹೊಯ್ಸಳರ ಕೆತ್ತನೆಗಳು ಹೇಗಿತ್ತು ಅನ್ನೋದು. ಆದ್ರೆ ಇಲ್ಲಿ ಈ ಮಳೆಯಿಂದ ಅಥವಾ ಈ ಒಳಗಡೆ ಗಾಳಿ ಆಡಿದ್ರೆ ನಾವು ಸುತ್ತ ನೋಡ್ಬೋದು, ಎಲ್ಲೂ ಕೂಡ ಕಿಟಕಿಗಳಿಲ್ಲ. ಅದರಿಂದ ಇಲ್ಲಿನ ಕಲ್ಲಿನ ಮೇಲೆ ಒಂದು ಆ ತೇವಾಂಶ ಆಗಿ ಕಲ್ಲಿನ ಕಲರ್ ಒಂದು ಬಿಳಿಗಾಗಿ ಚೇಂಜ್ ಆಗಿದೆ. ಇಲ್ಲಿನ ವಿಶೇಷ ಇನ್ನೊಂದು ಏನಂತ ಅಂತಂದ್ರೆ ಈ ದೇವಸ್ಥಾನಗಳಲ್ಲಿ ಎರಡು ಪದರ ಇರುತ್ತೆ. ಹೊರಗಡೆನ ವಾಸ್ತುಶಿಲ್ಪ ಒಂದು ಪದರ ಆದ್ರೆ ಒಳಗಡೆ ಒಂದು ಪದರ ಇರುತ್ತೆ, ತುಂಬಾ ದೊಡ್ಡದಾಗಿರುತ್ತೆ. ಅದಕ್ಕೆ ನಿಮಗೆ ಒಂದು ಉದಾಹರಣೆಯಾಗಿ ಒಂದು ತೋರಿಸ್ತೀನಿ ಬನ್ನಿ, ಎಷ್ಟು ದೊಡ್ಡದಾಗಿರುತ್ತೆ ಅಂತ ನೋಡಿ. ನಾನು ಹೇಳಿದ್ನಲ್ಲ ಪದರ ಅಂತ ಹೇಳ್ಬಿಟ್ಟು ಇವಾಗ ತಾನೇ ಇಲ್ಲಿ ನೋಡ್ಬೋದು ಎಷ್ಟು ಅಗಲವಾಗಿದೆ ಅಂತ. ಇಲ್ಲಿಂದ ಇದು ಒಂದು ಪದರ, ಇದು ಒಳಗಡೆ ಸೇರ್ಕೊಂಡ್ರೆ ಈ ಪದರ ಈ ನೋಡಿ ಬಾಗಿಲು ಮುಖಾಂತರ ಇದು ಒಂದು ಪದರ ಇರುತ್ತೆ. ದೊಡ್ಡದಾಗಿ ಒಂದು ಏನ್ ನಾವು ಕೈಯಲ್ಲಿ ಅಳತೆ ಮಾಡೋ ಹೇಳೋದಾದ್ರೆ ಒಂದು ತಬ್ಬಿದ್ರೆ ಒಂದು ಮುಕ್ಕಾಲು ಮಾರು, ಒಂದು ಮಾರಿಗೆ ಸ್ವಲ್ಪ ಅಷ್ಟು ಇಷ್ಟು ದೊಡ್ಡದಾದ ಒಂದು ಗೋಡೆ ಸುತ್ತ ಇದೆ. ಈ ದೇವಸ್ಥಾನ 2022ರಲ್ಲಿ ಜೀರ್ಣೋದ್ಧಾರ ಕಂಪ್ಲೀಟ್ ಆಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟ್ ಹಾಗೂ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ ಮತ್ತು ಇಲ್ಲಿನ ಟ್ರಸ್ಟ್ ಅಂದ್ರೆ ಚೆನ್ನಕೇಶವ ಧಾರ್ಮಿಕ ಟ್ರಸ್ಟ್ ಅಂದ್ರೆ ಇಲ್ಲಿನ ಗ್ರಾಮಸ್ಥರು ಭಕ್ತಾದಿಗಳು ಸೇರಿ ಸುಮಾರು 36 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಕೆತ್ತನೆಯಲ್ಲಿ ಬರೀ ಸುತ್ತ ಅಂತಲ್ಲ, ಮೇಲೆ ಕೂಡ ಎಷ್ಟು ಅದ್ಭುತವಾಗಿ ಕೆತ್ತನೆಯನ್ನ ಮಾಡಿದ್ದಾರೆ. ಇಲ್ಲಿ ಕೂಡ ಮೇಲ್ಛಾವಣಿಯ ಕೆತ್ತನೆ ಹೇಗಿದೆ ಅಂತ ನಾವು ನೋಡ್ಬೋದು. ಆ ಒಂದು ಚಿಕ್ಕ ದೇವಸ್ಥಾನ ಅಂತ ನಮಗೆ ಇವತ್ತು ಒಂದು ಹಳ್ಳಿಯಲ್ಲಿರೋ ದೇವಸ್ಥಾನ, ಒಂದು ಚಿಕ್ಕ ದೇವಸ್ಥಾನ ಅಂತೀವಿ. ವಾಸ್ತು ಶಿಲ್ಪ ಹೇಗೆ ಕಲೆಗಳಿತ್ತು, ನಮ್ಮ ಹಿಂದುತ್ವ, ಹಿಂದೂ ಅನ್ನೋದು ಈ ದೇವಸ್ಥಾನಗಳಲ್ಲಿ ಅಡಗಿದೆ. ಇವೆಲ್ಲ ನಮ್ಮ ಹಿರಿಯರು ನಮಗೋಸ್ಕರ ಕೊಟ್ಟಿರುವಂತ ಒಂದು ಗಿಫ್ಟ್ ಅಂತ ಹೇಳ್ಕೊಬೋದು ನಾವು. ಬನ್ನಿ, ಇಲ್ಲಿನ ದೇವರನ್ನ ದರ್ಶನ ಮಾಡಿ ಇಲ್ಲಿನ ಪುರೋಹಿತರಿದ್ದಾರೆ, ಅವರಲ್ಲಿ ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ.
ಇದು ಶ್ರೀ ಭೂ ನೀಳ ಅಂದರೆ ಪಾದದಲ್ಲಿ, ವಿಷ್ಣುವಿನ ಪಾದದಲ್ಲಿ ನೀಳಾದೇವಿ ಇದ್ದಾಳೆ ಅಂತ ಹೇಳ್ತೀವಿ. ಹಾಗೆ ವಿಷ್ಣು ಸಮೇತ ಚೆನ್ನಕೇಶವ. ಇದು ಗರುಡ. ಗರುಡ ಪೀಠದ ಮೇಲೆ ಅಮ್ಮನವರು ಮೂರು ಜನ ಸೇರಿ ಹೊರಗಡೆ ಹೋಗ್ತಾ ಇರೋ ರೀತಿ ಇದೆ. ಇದು ಮೊದಲಿಗೆ ಏನಂದ್ರೆ ಮೊಘಲರ ದಾಳಿ ಆದವಾಗ ಇಲ್ಲಿ ಏಕಶಿಲಾಮೂರ್ತಿ ಇದ್ದಿದ್ದು, ಮನುಷ್ಯನ ರೂಪಕ್ಕಿಂತ ಜಾಸ್ತಿ ಇತ್ತು, 5-6 ಅಡಿ ಎತ್ತರದಲ್ಲಿ ಇದ್ದಿದ್ದಂಥ ಶಿಲೆ ಇದು. ಅದನ್ನು ಛಿದ್ರ ಮಾಡಿ ಇಲ್ಲಿ ಕೆರೆ ಇದೆ, ಕೆರೆದು ಹಳ್ಳ ಇದೆ, ಅದಕ್ಕೆ ಹೇಳ್ತಾರೆ ಇದು ನೀರೆಲ್ಲ ಹೋಗೋಕ್ಕೊಂದು ಜಾಗ ಮಾಡಿರ್ತಾರೆ. ಆ ಜಾಗದಲ್ಲಿ ಬಿಟ್ಟು ಕೋಡಿ ಕೋಡಿ ಕೆರೆ ಕೋಡಿನಲ್ಲಿ ತೊಗೊಂಡೋಗಿ ಹಾಕಿ ಹೊರಟು ಹೋಗಿರ್ತಾರೆ.
ಕೋಡಿನಾ?
ನಮ್ಮ ತಂದೆಯವ್ರು ನೋಡಿದ್ರಂತೆ ಅದನ್ನು. ಅವಾಗ ಅವರು ಕೂಲಿ ಮಠಕ್ಕೆ ಮಾಸ್ಟರಾಗಿ ಹೋಗ್ತಾ ಇದ್ದಿದ್ದು. ಆ ಟೈಮ್ನಲ್ಲಿ ನೋಡಿದ್ದು ತೊಗೊಂಡು ಬಂದು ಇಟ್ಕೊಂಡ್ರೆ ಊರಲ್ಲಿ ಜನ ಗಲಾಟೆ ಮಾಡ್ತಾರೆ. ಭಿನ್ನ ಆಗಿದಂಥ ದೇವರಿಂದ ಊರಿಗೆ ತೊಂದರೆ ಆದರೆ, ಏನಾದ್ರು ತೊಂದರೆ ತಾಪತ್ರೆಗಳಾದ್ರೆ ನಮ್ಮ ಮೇಲೆ ಇಲ್ಲದ ಅಪಾದನೆ ಬರ್ತದೆ ಅಂತ ತಿಳ್ಕೊಂಡು ಅದನ್ನು ಹಾಗೆ ನೋಡ್ಕೊಂಡು ನೋಡ್ಕೊಂಡು ಪ್ರತಿನಿತ್ಯ ಓಡಾಡ್ತಾ ಇದ್ರು. ಈ ಶಿಲೆನ ಮಾಡಿದಂಥ ವ್ಯಕ್ತಿ ನಾಗಮಂಗಲದವರು ಅಂತ ಹೇಳ್ತಾ ಇದ್ರು. ನಮ್ಮ ತಂದೆ ಹೇಳಿದ್ದು ನನಗೆ ಜ್ಞಾಪಕ ಇದೆ. ಆ ಪಾರ್ಟಿ ಬಂದವರಿಗೆ ಊರಿನವ್ರು ಯಾರೋ ಆ ವಿಗ್ರಹನ ತೋರಿಸಿರಬಹುದು. ಅವ್ರೇನು ಮಾಡಿದ್ದಾರೆ, ಏನೋ ವೆಹಿಕಲ್ ತಂದು ಅಥವಾ ಆ ಕಾಲದಲ್ಲಿ ಈಗಾಗಲೇ 100 ವರ್ಷದಲ್ಲಿ ಅಂದರೆ ಅಲ್ಲಿಗೆ ಏನೋ ಅವ್ರು ವ್ಯವಸ್ಥೆ ಮಾಡಿಕೊಂಡು ಅದನ್ನು ಇಲ್ಲಿಂದ ಸಾಗಿಸ್ಕೊಂಡು ಹೋಗಿದ್ದಾರೆ. ಇದ್ರದ್ದು ಒಂದು ಭಾಗ ಮಾತ್ರ ಇದೆ, ಒಂದು 10% ಇರಬಹುದು ಅದ್ರದ್ದು ಶಿಲೆದು.
ಓಕೆ, ಎಲ್ಲಿದೆ ಸ್ವಾಮಿ ಇದು?
ಇಲ್ಲಿದೆ, ಮುಂದೆಗಡೆನೇ ಇದೆ.
ಓ, ಅಂದ್ರೆ ನಾವು ಆಗ್ಲೇ ನೋಡಿದ್ವಿ, ಇದು ಕೆಳಗಡೆ ಪೀಸ್ ಮಾತ್ರ.
ಪ್ರಭಾವಳೆ ಪೀಸ್ ಮಾತ್ರ ಇದೆ.
ಹಾ ಹಾ ಹಾ
ಅದಕ್ಕಿಂತ ಮುಂಚೆ ಇಲ್ಲಿಂದ ಮೈಸೂರಿನಿಂದ ಕುಣಿಗಲ್ಗೆ ಮಹಾರಾಜರು ಇಲ್ಲಿಂದ ಹೋಗ್ತಾ ಇರ್ತಾರೆ.
ಹಾ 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 ಹಾ
ಪ್ರತಿ ಸರಿ ಕುದುರೆನಲ್ಲಿ ಇಲ್ಲಿಂದ ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ದೇವಸ್ಥಾನ ಪಾಳು ಬಿದ್ದಿರೋದು, ಮತ್ತೆ ಕತ್ತೆಗಳು ಅದು ಇದು ಎಲ್ಲ ಒಳಗಡೆ ಬಂದು ನಿಂತಿರೋದು, ಇದೆಲ್ಲ ನೋಡಿದವರು ಇಷ್ಟು ಸುಂದರವಾದ ದೇವಸ್ಥಾನ ಇಲ್ಲಿರೋದು ಬೇಡ, ಇದು ತೊಗೊಂಡೋಗ್ಬೇಡೋಣ. ಮೈಸೂರಲ್ಲಿ ಈಗ ಮಹಾರಾಜರು ಮಾಡಿರ್ತಕ್ಕಂಥ ಕೃಷ್ಣನ ದೇವಸ್ಥಾನ ಇದೆಲ್ಲ, ಆ ಕೃಷ್ಣನ ದೇವಸ್ಥಾನಕ್ಕೆ ದೇವಾಲಯ ಮಾಡಿದಾಗ ಆಗುತ್ತೆ ಇದು.
ಹಾ
ನಾನು ಲೆಕ್ಕಾಚಾರದಲ್ಲಿ ಇದನ್ನು ಅಲ್ಲಿಗೆ ಶಿಫ್ಟ್ ಮಾಡಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಬಂದಿರ್ತಾರಂತೆ. ಆ ಬಂದಿದಾಗ ಊರಿನ ಯಜಮಾನರುಗಳು ಮತ್ತು ಪ್ರಮುಖರೆಲ್ಲ ಸೇರಿಕೊಂಡು ಖಂಡಿತವಾಗಿ ನಾವು ನಮ್ಮೂರ ದೇವಸ್ಥಾನ ಕೊಡಲ್ಲ, ನಾವು ಹಾಗೆ ನಾವು ಇದನ್ನು ಜೀರ್ಣೋದ್ಧಾರ ಮಾಡ್ತೀವಿ ಅಂತ ಹೇಳಿ ಇವರು ಮುಚ್ಚರಿಕೆ ಬರ್ಕೊಟ್ಟ ಮೇಲೆ ಮಹಾರಾಜರು ಕುಣಿಗಲ್ಗೆ ಹೋಗೋಕೆ ಶುರು ಮಾಡಿದರು.
ಹ್ಮ್ ಹ್ಮ್
ಹೋಗ್ತಾ ಬರ್ತಾ ನೋಡ್ತಾ ಕಡೆಗೆ ಇಲ್ಲಿ ಪ್ರತಿಷ್ಠಾಪನೆ ಆದಂತ ಇವಾಗ ಈ ಸರಿ ಕೂಡ ಯದುವೀರ್ ಬಂದು ಹೋದರು.
ಇದು ಇಲ್ಲಿಗೆ ಯದುವೀರರು ಬಂದಿದ್ರು.
ಬಂದಿದ್ರು, ಯದುವೀರ್ ಬಂದಿದ್ರು.
ಹಾ ಹಾ ಹಾ
ಯದುವೀರ್ ಬಂದು ಅವರಿಂದನೇ ಜೀರ್ಣೋದ್ಧಾರ ಜೀವ ಪ್ರತಿಷ್ಠಾಪನೆ ಆಗಿದ್ದು.
ಓ, ಒಳ್ಳೆ ವಿಷಯ.
ಜೀವ ಪ್ರತಿಷ್ಠಾಪನೆ ಆಗಿದ್ದೇ ಯದುವೀರವರಿಂದ.
ಓಕೆ, ನಮ್ಮ ರಾಜ ಮನೆತನಗಳು ಏನೇನ್ ಮಾಡಿದ್ರು ಅಂತ ತುಂಬಾ ಜನ ಕೇಳ್ತಾರೆ, ಗೊತ್ತಿಲ್ಲ, ಬಟ್ ಅದು
ತುಂಬ ಜನಕ್ಕೆ ಗೊತ್ತಿಲ್ಲ ಅದು. ಅದು ಹೇಗಾಗತ್ತೆ ಅಂದ್ರೆ ಈಗ ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಈಗಲೂ ಮೈ ನೀವೇ ಹೇಳುತ್ತದು, ನೀವೇ ಹೇಳುತ್ತೆ ನೋಡಿ.
ನಿಜ ನಿಜ ನಿಜ.
ಇದು ಅದು ವಿಗ್ರಹದ ಒಂದು ಮೂಲ ಪ್ರತಿಯ ಭಾಗ, ಒಂದು ಕಿಂಚಿತ್ ಅಷ್ಟೇ ಇದು, ಪ್ರಭಾವಳಿ ಭಾಗ ಇದು.
ಓ, ಒಂದು ಭಾಗ. ಇದೇನು ಪ್ರಭಾವಳಿ ಇದೆ ಇದು? ಹಾ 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 ಹಾ.
ಸೊ ಇದು ಕೆಳಗಡೆ ಎಲ್ಲ ಇದೆ, ಇದರಲ್ಲಿ ಎಲ್ಲ ಏನೇನಿದೆಯೋ ಅದೆಲ್ಲ ನೋಡಿ,
ಇದು ಒಂದು ನೀವು ನೋಡ್ತಾ ಇರೋದು ಇದು ಪ್ರಭಾವಳಿಯ ಒಂದು ಭಾಗ, ವಿಗ್ರಹ.
ಒಂದು ಭಾಗ ಅಷ್ಟೇ. ಹಿಂದೆ ಮೊಘಲರು
ಅದು ಆಮೇಲೆ ಇದು ತುಂಬಾ ಹಳೆಯ ತುಳಸಿ ಕಟ್ಟೆನಾ ಹೇಗಿದು?
ಇದು ಹೌದು, ಹಳೆ ತುಳಸಿ ಕಟ್ಟೆ ಅಂದ್ರೆ ಇದು ಈ ಊರಿನಲ್ಲಿ ಮುಂದೆಗಡೆ ಒಂದು ಜಾಗ ಇದೆ, ಆ ಜಾಗದಲ್ಲಿ ಮಧ್ಯದಲ್ಲಿ ಇತ್ತದು.
ತುಂಬಾ. ಹಾ ಹಾ
ಆ ಕಡೆ ಬೋರೆ ದೇವರು ಅಂತ ಹೇಳಿ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನದ ಪಕ್ಕದಲ್ಲಿ ಸುಮ್ಮನೆ ಹಾಗೆ ಬಿದ್ದಿತ್ತು, ಜನ ಎಲ್ಲ ಅದಕ್ಕೆ ಏನು ಮಾಡ್ತಾ ಇರಲಿಲ್ಲ.
ಹಾ ಹಾ ಹಾ.
ಅದರಿಂದ ನಮ್ಮ ತಂದೆಯವರು ಸುಮ್ಮನೆ ಹಾಳಾಗತ್ತೆ ತುಳಸಿ ಕಟ್ಟೆ, ಮತ್ತೆ ಭಾಳ ಹಳೇದಿದ್ದು, ಇದಕ್ಕೇನಾದ್ರು ಒಂದು ಪ್ರತಿಷ್ಠಾಪನೆ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿಗೆ ತಂದು ಅದನ್ನು ರೆಡಿ ಮಾಡಿದ್ರು.
ತುಳಸಿ ಕಟ್ಟೆ ಅಂತ ಹೇಳಿ
ಅನಂತರದಲ್ಲಿ ಇವರೆಲ್ಲ ಬಂದ ಅಂತ ಧರ್ಮಸ್ಥಳದವರು ಇದಕ್ಕೆ ಏನು ರೀತಿ ಮಾಡ್ಬೋದೋ ಮಾಡಿದ್ರು, ನಮ್ಮ ತಂದೆಯವರು ರೆಡಿ ಮಾಡಿದ್ರು.
ಅದೊಂದು ಕ್ಲೀನಾಗಿ ಒಂದು.
ಅದನ್ನು ಕ್ಲೀನ್ ಆಗೋದಕ್ಕೊಂದು ವ್ಯವಸ್ಥೆ ಮಾಡಿ ಬಿಟ್ಕೊಟ್ರು.
ಹೌದು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಇನ್ನೂ ಈಗ ಒಂದು 63ನೇ ದೇವಸ್ಥಾನದಲ್ಲಿದ್ದೀವಿ. ಇನ್ನು 120 130 ದೇವಸ್ಥಾನಗಳಿಗೆ ಹೋಗಬೇಕಾಗಿದೆ. ನಿಮ್ಮ ಬೆಂಬಲ ನಮಗೆ ಬೇಕಾಗಿದೆ. ಇನ್ನು ಬೇರೆ ಬೇರೆ ಒಳ್ಳೊಳ್ಳೆ ದೇವಸ್ಥಾನ, ನಾವು ಇನ್ನೂ 5 ಜಿಲ್ಲೆ ಅಷ್ಟೇ ಮಾಡಿದ್ದೀವಿ, ಇನ್ನು ಉಳಿದಂಥ 20-25 ಜಿಲ್ಲೆಗಳಿಗೆ ಹೋಗಬೇಕಾಗಿದೆ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.